ಕನ್ನಡ ಮಾತನಾಡುವ ಪ್ರದೇಶಗಳ ಜನರು ಒಂದಾಗೋದಾದ್ರೆ ತನ್ನ ರಾಜತ್ವ ಪದವಿಯನ್ನ ತ್ಯಜಿಸಲು ಸಿದ್ಧ ಅಂತ ಕರ್ನಾಟಕದ ಈ ದೊರೆ ಕನ್ನಡಿಗರಿಗಾಗಿ ಕೊನೆಗೆ ತನ್ನ ರಾಜ್ಯವನ್ನೇ ದೇಶದೊಳಗೆ ವಿಲೀನಗೊಳಿಸಿದ್ರು. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 60. ಇವರು ಶ್ರೀಮನ್ ಮಹಾರಾಜ ಜಯಚಾಮರಾಜ ಒಡೆಯರವರು. ವಿಶ್ವ ಕಂಡ ಪ್ರಗತಿಪರ ಮಹಾರಾಜರಲ್ಲಿ ಒಬ್ರು. ಭಾರತ ಸ್ವಾತಂತ್ರ್ಯವಾದಾಗ ಮೈಸೂರು ಸಾಮ್ರಾಜ್ಯವನ್ನ ಒಕ್ಕೂಟ ಭಾರತಕ್ಕೆ ಒಪ್ಪಿಸಿ ಸಹಿ ಹಾಕಿದ ಮೊದಲ ಅರಸರಲ್ಲಿ ಒಬ್ಬರಾಗಿದ್ದಾರೆ. ಈ ಮೂಲಕ ಕನ್ನಡಿಗರ ಒಗ್ಗೂಡಿಕೆಗೆ ಮತ್ತು ಒಕ್ಕೂಟ ಭಾರತ ರಚನೆಗೆ ಯಾವುದೇ ಫಲಾಪೇಕ್ಷೆ ಇಲ್ಲದೆ ತ್ಯಾಗ ಮಾಡಿದ್ರು. ಒಮ್ಮೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಮೈಸೂರು ರಾಜರಂತ ರಾಜರಿದ್ರೆ ನಮಗೆ ಸ್ವಾತಂತ್ರ್ಯವೂ ಬೇಡ, ಪ್ರಜಾಪ್ರಭುತ್ವವೂ ಬೇಡ ಅಂತ ಹೇಳಿದ್ದು ನಮ್ಮ ಹೆಮ್ಮೆಯ ದೊರೆಗಳ ಸರಳತೆ ಮತ್ತು ಜನರಿಗಾಗಿ ಅವರಿಗಿದ್ದ ಕಾಳಜಿಗಳ ಬಗ್ಗೆ ಸಾರಿ ಸಾರಿ ಹೇಳುತ್ತೆ. ನಮ್ಮ ಜಯಚಾಮರಾಜ ಒಡೆಯರು ಎಂತಹ ಸರಳ ಜೀವಿ ಅಂದ್ರೆ ಅರಮನೆಯಿಂದ ಒಂದು ನಿಗದಿತ ಹಣದಲ್ಲಿಯೇ ತಮ್ಮ ಇಡೀ ವರ್ಷದ ಖರ್ಚು ವೆಚ್ಚ ನಿಭಾಯಿಸಿ ವಿಲಾಸಿ ಜೀವನದಿಂದ ದೂರವೇ ಇದ್ದ ಕಾರಣ ಅವರ ಆರ್ಥಿಕ ಶಿಸ್ತಿಗೆ ಇದೊಂದು ಉದಾಹರಣೆಯಾಗಿದೆ. ಇವರ ಕನ್ನಡ ಪ್ರೇಮ ಯಾವ ಪರಿಯಿತ್ತು ಅಂದ್ರೆ ಇವರ ಜಯಚಾಮರಾಜ ಗ್ರಂಥಮಾಲೆ ಹೆಸರಿನಲ್ಲಿ ಸುಮಾರು 300ಕ್ಕೂ ಹೆಚ್ಚು ಕನ್ನಡ ಪುಸ್ತಕಗಳನ್ನ ಹೊರತಂದು ಜನಸಾಮಾನ್ಯರಿಗೂ ಸಂಸ್ಕೃತದ ವೇದ ಉಪನಿಷತ್ತು ಅರ್ಥವಾಗ್ಲಿ ಅಂತ ಅವೆಲ್ಲವನ್ನ ಕನ್ನಡಕ್ಕೆ ಅನುವಾದ ಮಾಡಿಸಿದ್ರು. ಜಾತಿ ವ್ಯವಸ್ಥೆಯ ವಿರೋಧಿಯಾಗಿದ್ದ ಅವರು ದೇವಸ್ಥಾನಗಳಲ್ಲಿ ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಜಾತಿಯ ಜನರಿಗೆ ಪ್ರವೇಶ ನಿಷೇಧ ಮಾಡುವಂತಿಲ್ಲ ಅಂತ ಆದೇಶ ಹೊರಡಿಸಿ ಸಾಮಾಜಿಕವಾಗಿ ಕೂಡ ಮೈಸೂರು ಸಾಮ್ರಾಜ್ಯ ಬಲಶಾಲಿಯಾಗುವಂತೆ ಮಾಡಿದ್ರು. ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.